ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? S M life style Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಇವತ್ತು ನಾನು Prawns sukka ಮಾಡ್ತಾಯಿದ್ದೀನಿ. ಅದಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಫಸ್ಟಿಗೆ ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಟು ಅದು ಬಿಸಿ ಆದ ಮೇಲೆ ಅದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕಿ, ತೆಂಗಿನ ಎಣ್ಣೆ ಬಿಸಿ ಆದಾಗ ಅದಕ್ಕೆ ಐದರಿಂದ ಆರು ಬೆಳ್ಳುಳ್ಳಿ ಜಜ್ಜಿ ಹಾಕಿ, ಅದು ಬಿಸಿ ಆಗ್ತಾ ಫ್ರೈ ಆಗ್ತಾ ಬರ್ತಾ ಇರುವ ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿ, ಹಾಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಹಾಕಿ ಫ್ರೈ ಮಾಡಿ. ಹಾಗೆ ಫ್ರೈ ಆಗ್ತಾ ಇರುವ ಹಾಗೆ ಸ್ವಲ್ಪ ಅರಿಶಿನ ಹುಡಿಯನ್ನು ಹಾಕಿ ಫ್ರೈ ಮಾಡಿ. ಹಾಗೆ ಅದನ್ನು ಮಗುಚ್ತಾ ಇರಿ. ಆಮೇಲೆ ಅದಕ್ಕೆ ಒಂದು ಹದಿನೈದು ಮೆಣಸು ಹಾಕಿ ಫ್ರೈ ಮಾಡ್ತಾ ಇರಿ. ಹಾಗೆ ಸ್ವಲ್ಪ ಮೆಂತ್ಯಕಾಳು, ಹಾಗೆ ಸ್ವಲ್ಪ ಕೊತ್ತಂಬರಿ ಬೀಜ, ಸಾಸಿವೆ, ಜೀರಿಗೆ ಎಲ್ಲ ಒಟ್ಟಿಗೆ ಫ್ರೈ ಮಾಡಿ. ಫ್ರೈ ಮಾಡಿದ ಮೇಲೆ ಅದು ತಣ್ಣಗಾಗಲು ಸೈಡಿಗಿಡಿ. ಅರ್ಧ ತೆಂಗಿನಕಾಯಿ ತಗೊಳ್ಳಿ, ಹಾಗೆ ಸ್ವಲ್ಪ ಹಸಿ ಜೀರಿಗೆ ಒಟ್ಟಿಗೆ ಮಿಕ್ಸಿಯಲ್ಲಿ ಅದನ್ನು ತರಿ ತರಿಯಾಗಿ ರುಬ್ಬಿ. ಆಮೇಲೆ ಅದನ್ನು ಸೈಡಿಗೆ ತೆಗೆದಿಟ್ಟು ಅದೇ ಮಿಕ್ಸಿಯಲ್ಲಿ ನಾವು ಫ್ರೈ ಮಾಡಿರುವಂತಹ ಸಾಮಾನನ್ನು ಹಾಕಿ, ಅದೇ ರೀತಿ ಹುಣಸೆ ಹುಳಿನ ಹಾಕಿ, ಸ್ವಲ್ಪ ನೀರು ಹಾಕಿ ಅದನ್ನು ರುಬ್ಬಿ ಸೈಡಿಗಿಡಿ. ಹಾಗೆ ಪ್ರಾನ್ಸ್ನ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಾಗ ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಹಾಗೆ ಸ್ವಲ್ಪ ಕಲ್ಲು ಉಪ್ಪನ್ನು ಹಾಕಿ ಒಟ್ಟಿಗೆ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆದ ಮೇಲೆ ಪ್ರಾನ್ಸ್ನ ಹಾಕಿ ಒಟ್ಟಿಗೆ ಫ್ರೈ ಮಾಡಿ. ಹಾಗೆ ಮಗುಚುತ್ತಾ ಇರಿ. ಹಾಗೆ ಮಗುಚ್ತಾ ಇರಬೇಕಾದ್ರೆ ಅದರಲ್ಲಿ ನೀರು ಬಿಡುತ್ತೆ. ಹಾಗೆ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹಾಗೆಯೇ ಇಡಿ. ಈಗ ನೋಡಿ, ಒಳ್ಳೆ ನೀರು ಬಿಟ್ಟಿದೆ. ಆಮೇಲೆ ನಾವು ರುಬ್ಬಿಕೊಂಡಿರುವಂತಹ ಮಸಾಲವನ್ನು ಹಾಕಿ ಅದರೊಟ್ಟಿಗೆ ಒಂದು ಐದು ನಿಮಿಷ ಬೇಯಿಸಿ.
ನೋಡಿ, ಈಗ ಒಳ್ಳೆ ಫ್ರೈ ಆಗಿದೆ. ಈಗ ನಾವು ತೆಂಗಿನ ರುಬ್ಬಿಕೊಂಡಿರುವಂತಹ ತೆಂಗಿನ ತುರಿನ ಹಾಕ್ಕೊಳ್ಳುವ. ಹಾಕ್ಕೊಂಡು ಅದನ್ನು ಮತ್ತೆ ಫುಲ್ಲು ಫ್ರೈ ಮಾಡುವ. ಸುಕ್ಕ ಆಗುವವರೆಗೂ ಅದನ್ನು ಫ್ರೈ ಮಾಡ್ತಾ ಇರುವ, ಹೀಗೆ ಮಗುಚ್ತಾ ಇರಬೇಕು. ಈಗ ನಮ್ಮ Prawns sukka ರೆಡಿ ಆಯಿತು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳುವ. ನೋಡಿ, ನಮ್ಮ Prawns sukka ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ.